ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ಕುಟುಂಬ ಸಂಜೆ ಅನ್ನುವಂಥ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತನೇ ತಾರೀಕಿಗೆ ಆಯೋಜಿಸಲಾಗಿದೆ. ಈ ಕುಟುಂಬ ಸಂಜೆ ಕುಟುಂಬ ಪ್ರಬೋಧನ ಸಂಸ್ಥೆಯ ಒಂದು ಆಯೋಜನೆ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಮತ್ತು ಅದನ್ನು ಉಳಿಸಿ ಬೆಳೆಸಿಕೊಳ್ಳುವಂಥ ಒಂದು ಪ್ರಯತ್ನಕ್ಕಾಗಿ ಈ ಕಾರ್ಯಕ್ರಮದ ಆಯೋಜನೆ ಆಗಲಾಗಿದೆ. ಬಹುಶಃ ನಮ್ಮ ಶಿಕ್ಷಣ ನಮ್ಮ ಗುರುಕುಲ ಪದ್ಧತಿಯನ್ನು ಮೀರಿಸಿ ಇವತ್ತಿನ ಈ ಒಂದು ಪಾಶ್ಚಾತ್ಯ ಅನುಕರಣೆಯ ಶಿಕ್ಷಣ ನಮಗೆ, ನಮ್ಮ ಒಂದು ಪರಂಪರೆಗೆ, ನಮ್ಮ ಸಂಸ್ಕೃತಿಗೆ ತುಂಬ ಧಕ್ಕೆಯನ್ನು ಉಂಟು ಮಾಡಿದೆ. ಈ ಶಿಕ್ಷಣ ಪದ್ಧತಿಯಿಂದಾಗಿ ಕೇವಲ ಮಾರ್ಕ್ಸ್ಗಳನ್ನು ತಗೊಳ್ಳೋದಕ್ಕೆ, ಪಾಸಾಗುವಂಥ ಒಂದು ಓಟದೊಳಗೆ ನಮ್ಮ ಮಕ್ಕಳು ಅದರೊಳಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಿಡ್ತಾರೆ. ಈ ಕೌಟುಂಬಿಕವಾದಂಥದ್ದು ಇವರಿಗೆ ಕೌಟುಂಬಿಕ ಸಂಸ್ಕೃತಿ, ಒಟ್ಟು ಕುಟುಂಬ ಪರಿವಾರದ ಒಂದು ಉನ್ನತಿ, ಇದರ ಬಗ್ಗೆ ಅಷ್ಟು ಅವರಿಗೆ ತಿಳುವಳಿಕೆ ಇಲ್ಲ. ಅದನ್ನು ತಿಳುವಳಿಸಿ ತಿಳುವಳಿಕೆ ಕೊಡುವಂಥ ಒಂದು ಅಗತ್ಯ ಇವತ್ತು ಎಂದಿಗಿಂತ ಹೆಚ್ಚಾಗಿದೆ. ಇನ್ನೊಂದು ಅಂದರೆ ನಮ್ಮ ಸಂಸ್ಕಾರಗಳು. ನಮ್ಮ ಸಂಸ್ಕಾರಗಳು ಕೇವಲ ಬಾಯಿ ಮಾತಿನಿಂದ ಹೇಳಿದಾಗ ಅವು ಬರುವಂಥವಲ್ಲ. ನಾವು ನಮ್ಮ ಮಕ್ಕಳ ಜೊತೆಗೆ, ನಮ್ಮ ಕುಟುಂಬದ ಹಿರಿಯ ಕಿರಿಯ ಸದಸ್ಯರ ಜೊತೆಗೆ ನಾವು ಕೂಡಿ ಅವರಿಗೆ ಅದನ್ನು ತೋರಿಸಿಕೊಟ್ಟಾಗ ಮಾತ್ರ ಅವರು ಅದನ್ನು ಆಚರಣೆಗೆ ತರುವಂಥ ಒಂದು ಅವಕಾಶ ಆಗ್ತದೆ. ಪರಸ್ಪರವಾಗಿ ಕೂಡಿ ಬಾಳುವ ಬಾಳಬೇಕಾದಂಥ ಒಂದು ಅವಕಾಶಗಳು ಈಗಿನ ಒಂದು ಅತ್ಯಂತ ವೇಗದ ಒಂದು ಜನಜೀವನದ ವ್ಯವಸ್ಥೆಯಲ್ಲಿ ಕಡಿಮೆ ಆಗ್ತಾಯಿದೆ. ಪ್ರತಿಯೊಬ್ಬರದ್ದು ಊಟದ ಸಮಯ ಬೇರೆ ಬೇರೆ, ಪ್ರತಿಯೊಬ್ಬರು ಮನೆಗೆ ಬರುವಂಥ ಸಮಯಗಳು ಬೇರೆ ಬೇರೆ. ಈ ರೀತಿಯಾಗಿ ಕುಟುಂಬ ಆ ಮೊದಲಿನ ಒಂದು ಹಾರ್ದಿಕ ಮನೋಭಾವ ಏನಿತ್ತು ಅದು ಕಡಿಮೆ ಆಗ್ತಾ ಇರುವುದು ಒಂದು ದುರ್ದೈವ. ಈ ಎಲ್ಲ ಕುಟುಂಬ ಸದಸ್ಯರು ಕೂಡಿ ಊಟ ಮಾಡುವಂಥದ್ದು, ಕೂಡಿ ಆಟ ಆಡುವಂಥದ್ದು, ಕೂಡಿ ಯಾವುದಾದ್ರೂ ಹಬ್ಬ ಮುಂತಾದ ಆಚರಣೆಗಳಲ್ಲಿ ತೊಡಗಿಕೊಳ್ಳುವಂಥದ್ದು, ಒಟ್ಟಾಗಿ ಕೂಡಿ ಹಿರಿಯರನ್ನು ನೆನೆಸಿಕೊಳ್ಳುವಂಥದ್ದು, ಇದು ಎಲ್ಲದಕ್ಕೂ ಒಂದು ಅವಕಾಶ ಬೇಕಾಗಿತ್ತು ನಮ್ಮ ಹಿಂದೂ ಕುಟುಂಬಗಳಿಗೆ. ಅದಕ್ಕಾಗಿ ಈ ಕುಟುಂಬ ಸಂಜೆ ಅನ್ನುವಂಥ ಕಾರ್ಯಕ್ರಮದ ಮೂಲಕ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಪರಿಶ್ರಮಿಸಬೇಕು.
ಈ ಕುಟುಂಬ ಸಂಜೆ ಭಾಳ ದೊಡ್ಡ ಕಾರ್ಯಕ್ರಮ ಅಂತಲ್ಲಿ, ಅಥವಾ ಎಲ್ಲಿಯೋ ಯಾವುದೋ ಒಂದು ಕಾರ್ಯಕ್ರ ಕಾರ್ಯಾಲಯದೊಳಗೆ ಆಯೋಜಿಸಬೇಕಾದಂಥದ್ದು ಅಂಥದ್ದು ಯಾವುದೂ ಇಲ್ಲ. ನಿಮ್ಮ ನಿಮ್ಮ ಮನೆಗಳ ಒಳಗೆ ಆ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಒಂದು ನಮ್ಮ ಕೌಟುಂಬಿಕ ವ್ಯವಸ್ಥೆಯೊಳಗೆ ನಾವು ಆಚರಿಸಬೇಕಾದಂಥ ಕಾರ್ಯಕ್ರಮ ಇದು. ಭಜನೆ ಅನ್ನುವಂಥದ್ದು ಈ ಜನರನ್ನು ಒಗ್ಗೂಡಿಸುವಂಥ ಒಂದು ಭಾಳ ದೊಡ್ಡ ವಿಶಿಷ್ಟವಾದಂಥ ಉಪಕರಣ. ಈ ಭಜನೆ ಕಾರ್ಯಕ್ರಮದಿಂದ ಜನರನ್ನು ತಲ್ಲೀನಗೊಳಿಸ್ಬೋದು ಮತ್ತು ಆ ಭಜನೆಯ ಮುಖಾಂತರ ಉಂಟಾಗುವಂಥ ತರಂಗ ತರಂಗಗಳಿಂದಾಗಿ ಆ ಮನೆಯ ವಾತಾವರಣ ಶಾಂತ ವಾತಾವರಣವಾಗಿ ಪರಿವರ್ತಿಸಬಹುದು ಮತ್ತು ಜನರಲ್ಲಿ ತಪ್ಪು ವಿಚಾರಗಳು ಬರದಂತೆ, ನಕಾರಾತ್ಮಕ ವಿಚಾರ ನಕಾರಾತ್ಮಕ ವಿಚಾರಗಳು ಬರದಂತೆ ನಾವು ಅವ್ರನ್ನ ಸರಿಯಾದ ದಾರಿ ಒಳಗೆ ತಗೊಂಡು ಹೋಗುವಂಥ ಭಾಳ ದೊಡ್ಡ ಒಂದು ಸಲಕರಣೆ ಇದು ಭಜನೆ. ಆದ್ದರಿಂದ ಈ ಕುಟುಂಬ ಸಂಜೆಯ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೆಯದಾಗಿ ಕುಟುಂಬದ ಎಲ್ಲ ಸದಸ್ಯರು, ಕುಟುಂಬದ ಎಷ್ಟೇ ಸದಸ್ಯರಿರಲಿ, ಹತ್ತು ಜನ ಇರಲಿ, ನಾಲ್ಕು ಜನ ಇರಲಿ, ಕೊನೆಗೆ ಇಬ್ಬರೇ ಇರಲಿ, ಆ ಇಬ್ಬರು ಕೂತ್ಕೊಂಡು ಅಥವಾ ಎಲ್ಲ ಕುಟುಂಬದ ಎಲ್ಲ ಸದಸ್ಯರು ಕೂತ್ಕೊಂಡು ಭಜನೆ ಮಾಡುವಂಥ ಕಾರ್ಯಕ್ರಮ. ಅದರ ನಂತರ ಮನೆಯೊಳಗೆ ಯಾರು ಆಗಿ ಹೋಗಿದ್ರೋ, ಅವ್ರ ಕುಟುಂಬದೊಳಗೆ ಯಾರಾಗಿದ್ದರು, ಯಾರು ಆಗಿ ಹೋಗಿದಾರೋ ಅಂಥವರ ಸ್ಮರಣೆಯನ್ನು ಮಾಡುವಂಥದ್ದು. ಯಾರಾದರೂ ಏನಾದರೂ ಸಾಧನೆ ಮಾಡಿರ್ತಾರೆ ಮನೆಯೊಳಗೆ. ಈ ಗಂಡಸು ತನ್ನ ಮನೆಯವರ, ತನ್ನ ಹಿರಿಯರನ್ನು ನೆನಪಿಸಿಕೊಂಡು ಅವರು ಮಾಡಿದಂಥ ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಇಡೀ ಕುಟುಂಬ ಜೊತೆಗೆ ಹಂಚ್ಕೋಬೋದು. ಹೆಂಡತಿ ಕೂಡ ತಮ್ಮ ಪೂರ್ವಜರ, ತಮ್ಮ ಮನೆತನದ ಆ ಮನೆತನದೊಳಗೆ ಆಗಿ ಹೋದಂಥ ಹಿರಿಯರ ಸ್ಮರಣೆ ಮಾಡಿ ಅವರ ಒಂದು ವೈಶಿಷ್ಟ್ಯಗಳನ್ನು ಹಂಚಿಕೊಳ್ಬೋದು. ಅದರ ಜೊತೆಗೆ ಒಂದು ಸಣ್ಣ ಆಟ, ಮನೋರಂಜನೆ, ಯಾವುದೇ ಆಟ ಆಗ್ಬೋದು, ಈ ಅಂತ್ಯಾಕ್ಷರಿ ಆಗ್ಬೋದು, ಅಥವಾ ದೇವರ ಹೆಸರುಗಳನ್ನ ಹೇಳುವಂಥದ್ದು ಆಗ್ಬಹುದು, ಅಥವಾ ಬೇರೆ ಬೇರೆ ಸಂಬಂಧಿಕರ ಹೆಸರುಗಳನ್ನೆಲ್ಲ ನೆನಪಿಟ್ಟುಕೊಂಡು ಅವ್ರನ್ನ ಅನುಕ್ರಮವಾಗಿ ಹೇಳುವಂಥದ್ದಿರ್ಬೋದು, ಅಥವಾ ಒಗಟುಗಳನ್ನು ಹೇಳುವಂಥದ್ದಿರ್ಬೋದು, ಗಾದೆ ಮಾತುಗಳನ್ನು ಹೇಳುವಂಥ ಇಂಥ ಯಾವುದೇ ಒಂದು ಆಟ ಇಲ್ಲಿ ಅಳವಡಿಸ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ದೇಶದೊಳಗೆ ಆಗಿ ಹೋದಂಥ ಅನೇಕ ದೇಶಭಕ್ತರು, ಒಂದು ದೊಡ್ಡ ಒಂದು ಪರಂಪರೆ ಇದೆ ನಮ್ಮಲ್ಲಿ ದೇಶಭಕ್ತರದ್ದು. ಆ ದೇಶಭಕ್ತರನ್ನ ಸ್ಮರಿಸಿಕೊಳ್ಳುವಂಥದ್ದು, ಅಥವಾ ನಮ್ಮ ಅನೇಕ ಬಾಲಕರು ನಮ್ಮ ದೇಶದೊಳಗೆ ಆಗಿ ಒಂದು ಆದರ್ಶವನ್ನು ಎಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ಭಕ್ತ ಧ್ರುವನ ಕಥೆ ಆಗ್ಬೋದು, ಭಕ್ತ ಪ್ರಹ್ಲಾದನ ಕಥೆ ಆಗ್ಬೋದು, ನಚಿಕೇತನ ಕಥೆ ಆಗ್ಬೋದು. ಇಂಥ ಕಥೆಗಳನ್ನು ಪ್ರೇರಣಾದಾಯಕವಾಗಿ ಜನರಿಗೆ ಕೂಡ ಇಲ್ಲ ಈ ಥರ ನಾನು ಕೂಡ ಆಗಬೇಕು ಅನ್ನುವಂಥ ಒಂದು ಪ್ರೇರಣೆಯನ್ನು ಒದಗಿಸಲಿಕ್ಕೆ ಅದನ್ನು ಕೂಡ ಮಾಡ್ಬೋದು. ಕೊನೆಯಲ್ಲಿ ಒಂದು ಪ್ರಸಾದ ಅಂತನ್ನುವಂಥದ್ದು. ನಾವು ಬಹುಶಃ ಊಟ ಅಂತ ಅನ್ಕೋತೀವಿ. ಊಟ ಆ ದೇವರಿಗೆ ಸಮರ್ಪಣೆ ಆಗಿರುವಂಥದ್ದಲ್ಲ. ನಮ್ಮ ಪರಂಪರೆ ಒಳಗೆ ದೇವರಿಗೆ ಯಾವುದು ಸಮರ್ಪಣೆ ಆಗಿಲ್ವೋ ಅದನ್ನು ನಾವು ಸ್ವೀಕಾರ ಮಾಡಬಾರ್ದು ಅಂತ ಅನ್ನುವಂಥ ಒಂದು ನಂಬಿಕೆ ಇದೆ. ಆದ್ದರಿಂದ ದೇವರಿಗೆ ಸಮರ್ಪಣೆ ಆದಂಥ ಪ್ರಸಾದವನ್ನು ಎಲ್ಲರೂ ಕೂಡಿ ಹಂಚಿಕೊಂಡು ತಿನ್ನುವಂಥ ಒಂದು ಪ್ರಸಂಗವನ್ನು ಕೂಡ ಇಲ್ಲಿ ಮಾಡಬೇಕು. ಈ ಒಂದು ಕಾರ್ಯಕ್ರಮ ಅಂದು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಿಮ್ಮ ಅನುಕೂಲದ ಒಂದು ಸಮಯವನ್ನು ನೀವೇ ನಿಗದಿಸಿಕೊಂಡು ಒಂದು ಗಂಟೆ ಈ ಕಾರ್ಯಕ್ರಮಗಳನ್ನು ಮಾಡಿ, ಕಾರ್ಯಕ್ರಮ ಮುಗಿದ ನಂತರ ಎಲ್ಲರೂ ಸರಿ ಊಟ ಮಾಡಿ ಸಂತೋಷವಾಗಿ ಈ ಇಂಥ ಒಂದು ಕಾರ್ಯಕ್ರಮಗಳನ್ನು ಪದೇ ಪದೇ ಮನೆಯೊಳಗೆ ನಡೆಯುವಂಥ ನೋಡಿಕೊಳ್ಳುವಂಥ ಜವಾಬ್ದಾರಿ ಪ್ರತಿಯೊಬ್ಬ ವ್ಯಕ್ತಿ ಮೇಲೂ ಇದೆ. ಆದ್ದರಿಂದ ಇದನ್ನೆಲ್ಲ ನಾವು ಎಲ್ಲ ಸೇರಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮ್ಮ ಸನಾತನ ಪರಂಪರೆಯ ದಿವ್ಯವಾದಂಥ ವೈಶಿಷ್ಟ್ಯಪೂರ್ಣವಾದ ಬದುಕನ್ನು ನಾವು ಆಚರಿಸೋಣ. ಈ ಮೂಲಕ ಮಕ್ಕಳಿಗೆ ಒಂದು ಉತ್ತಮ ಸಂಸ್ಕಾರ ಮತ್ತು ಒಂದು ಒಳ್ಳೆಯ ದಾರಿಯನ್ನು ಹಾಕಿಕೊಳ್ಳೋಣ ಅನ್ನುವಂಥ ಆಶಾಭಾವನೆಯಿಂದ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಶುಭಾಶಯಗಳು ತಿಳಿಸ್ತೀನಿ. ನಮಸ್ಕಾರ.